ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಅಬ್ದುಲ್ ಕಲಾಂ ವಸತಿ ಶಾಲೆಯ ಎಲ್ಲ ಶಿಕ್ಷಕರನ್ನು ವರ್ಗಾವಣೆಗೊಳಿಸುವುದೇ ಒಳಿತು. ದಾಂಡೇಲಿ ನಗರದ ಅಬ್ದುಲ್ ಕಲಾಂ ವಸತಿ ಶಾಲೆಯಲ್ಲಿ ಅವರಿವರ ಜಗಳ, ಮನಸ್ತಾಪದಲ್ಲಿ ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಗೆ ಹಿನ್ನಡೆಯಾಗುವುದನ್ನು ತಪ್ಪಿಸಬೇಕಾದರೆ ಈ ಶಾಲೆಯ ಎಲ್ಲ ಕಾಯಂ ಶಿಕ್ಷಕರನ್ನು ಕೂಡಲೇ ವರ್ಗಾವಣೆ ಮಾಡುವುದು ಒಳಿತು. ಇಲ್ಲದೆ ಹೋದರೆ ಮತ್ತೆ ಮತ್ತೆ ಏನಾದರೂ ಒಂದು ಘಟನೆಗಳು ನಡೆದು ಅದು ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಗೆ ಮಾರಕವಾಗಿ ಪರಿಣಮಿಸಲಿದೆ. ಸರಕಾರಿ ಕೆಲಸ ದೇವರ ಕೆಲಸ. ಕೈ ತುಂಬ ಸಂಬಳ ಸಿಗುವ ಈ ಕೆಲಸ ಸಿಗುವುದೇ ಒಂದು ದೊಡ್ಡ ಭಾಗ್ಯ. ಹಾಗಾಗಿ ರಾಜ್ಯದ ಯಾವುದೇ ಮೂಲೆಯಲ್ಲಿ ಸೇವೆಯನ್ನು ಸಲ್ಲಿಸಲು ಈ ಶಾಲೆಯ ಶಿಕ್ಷಕರು ಒಪ್ಪಲೇಬೇಕು. ಯಾಕೆಂದರೆ ಕೈ ತುಂಬ ಸಂಬಳ ಸಿಗುವಂತಹ ಸಂದರ್ಭದಲ್ಲಿ ಕೆಲಸ ಎಲ್ಲಿಯಾದರೂ, ಏನು ಕೆಲಸವೇ ಆದರೂ ಅದು ಸರಕಾರಿ ಕೆಲಸ ತಾನೇ. ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಮೇಲಾಧಿಕಾರಿಗಳು ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು. ಇಲ್ಲದೇ ಇದ್ದರೆ ಅವರ ಮೇಲೆ ಹತ್ತು ಹಲವು ಅನುಮಾನ ಮೂಡಲು ಕಾರಣವಾಗಬಹುದು.